ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ವಿವಾಹದ ನಂತರ ಭಾಗ್ಯೋದಯ ಆಗ್ತಕ್ಕಂಥದ್ದು ಸಾಮಾನ್ಯವಾಗಿ ನಾವು ನೋಡ್ತೀವಿ. ಇದಕ್ಕೆ ಕಾರಣ ಯಾವ ಗ್ರಹ ಕಾರಣ ಆಗತ್ತೆ, ಇದಕ್ಕೆ ಆ ಗ್ರಹ ಯಾವ ಮನೆಯಲ್ಲಿರಬೇಕಾಗತ್ತೆ ಅಂತಕ್ಕಂಥದ್ದನ್ನು ತಿಳ್ಕೊಬೇಕಾಗತ್ತೆ. ಒಬ್ಬ ಪುರುಷ ಸಾಧಾರಣ ಜೀವನವನ್ನು ಮಾಡಿಕೊಂಡಿದ್ದರೂ ಸಹ ಮದುವೆ ಆದ ನಂತರದಲ್ಲಿ ಸಾಮಾನ್ಯವಾಗಿ ನೋಡಬಹುದು, ಒಳ್ಳೆಯ ಒಂದು ಉತ್ತುಂಗದ ಸ್ಥಾನಕ್ಕೆ ತಲುಪ್ತಾನೆ. ಕಾಮನ್ನಾಗಿ ನಾವು ಮಾತಾಡ್ಕೊಡ್ತೀವಿ, ಆ ಹುಡುಗ ಮದುವೆ ಮೊದಲು ತುಂಬ ಬಡವನಾಗಿದ್ದ, ಮದುವೆ ಆದ ನಂತರದಲ್ಲಿ ಆ ಹುಡುಗಿ ಬಂದ ಕಾಲಗುಣನ ಏನೋ ಗೊತ್ತಿಲ್ಲ, ತುಂಬ ಶ್ರೀಮಂತರಾದರು, ಐಷಾರಾಮಿ ಜೀವನವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಅಕ್ಕಪಕ್ಕದಲ್ಲಿ ಕಾಮನ್ನಾಗಿ ಮಾತಾಡ್ಕೊಳ್ತೀವಿ. ಇದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಅವನ ಜಾತಕದಲ್ಲಿ ಬಲ, ಆ ಜಾತಕದಲ್ಲಿ ಬಲ, ಆ ಗ್ರಹ ಶುಕ್ರ. ಹುಡುಗನ ಒಂದು ಜಾತಕದಲ್ಲಿ ಶುಕ್ರ ಪ್ರಮುಖವಾಗಿ ಪಾತ್ರವನ್ನು ವಹಿಸ್ತಕ್ಕಂಥ ಒಂದು ಗ್ರಹ ವಿವಾಹಕ್ಕೆ. ಹಾಗೆ ಅವನ ಜಾತಕದಲ್ಲಿ ಸಪ್ತಮ ಸ್ಥಾನ, ನೈಸರ್ಗಿಕವಾಗಿ ಏಳನೇ ಮನೆ ಅಂತಕ್ಕಂಥದ್ದು ತುಲಾರಾಶಿ ಆಗುತ್ತೆ. ಆದರೆ ವಿವಾಹದ ಬಗ್ಗೆ ಬಂದಾಗ ಜಾತಕದ ಪ್ರಕಾರ ನಾವು ನೋಡಬೇಕಾಗತ್ತೆ. ಲಗ್ನದಿಂದ ಸಪ್ತಮ ಸ್ಥಾನ ಕಳತ್ತರ ಸ್ಥಾನ ಅಂತೇಳಿ ಹೇಳ್ತೀವಿ. ಆ ಕಳತ್ತರ ಸ್ಥಾನದ ಅಧಿಪತಿ ಯಾವ ಗ್ರಹ ಆಗಿದೆ, ಆ ಗ್ರಹ ಉಚ್ಚ ರಾಶಿಯಲ್ಲಿದೆಯಾ ನೀಚ ರಾಶಿಯಲ್ಲಿದೆಯಾ ಅಂತಕ್ಕಂಥದ್ದನ್ನು ನೋಡಬೇಕಾಗತ್ತೆ. ಮತ್ತು ತ್ರಿಕೋಣ ಸ್ಥಾನದಲ್ಲಿದೆಯಾ ಕೇಂದ್ರ ಸ್ಥಾನದಲ್ಲಿದೆಯಾ ಅಂತ ನೋಡಿ ಅದನ್ನು ಹೇಳಬೇಕಾಗತ್ತೆ. ಯಾವಾಗ ಸಪ್ತಮ ಸ್ಥಾನಾಧಿಪತಿ ಬಲವಾಗಿ ಜಾತಕದಲ್ಲಿದ್ದಾಗ ಮದುವೆ ಆದ ನಂತರದಲ್ಲಿ ಅವರ ಒಂದು ವೈವಾಹಿಕ ಜೀವನ ಅಂತಕ್ಕಂಥದ್ದು ತುಂಬ ಸುಗಮವಾಗಿರುತ್ತೆ. ಅದೇ ರೀತಿ ಹಣಕಾಸು ವಿಚಾರ ಆಗ್ಬೋದು, ದಾಂಪತ್ಯಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರ ಆಗಬಹುದು. ಅದಕ್ಕೆ ಪೂರಕವಾಗಿ ಒಳ್ಳೆಯ ಒಂದು ಜೀವನ ಸಾಗ್ತಾ ಇರುತ್ತೆ. ಅದೇ ಸಪ್ತಮಾಧಿಪತಿ ನೀಚ ಸ್ಥಾನದಲ್ಲಿ, ದುಷ್ಟ ಸ್ಥಾನದಲ್ಲಿ, 6 ಅಥವಾ 8, 12 ಮನೆಯಲ್ಲಿ ಬಂದಾಗ ಸ್ವಲ್ಪ ವೈವಾಹಿಕ ಜೀವನ ಅಂತಕ್ಕಂಥದ್ದು ಸುಗಮವಾಗಿ ಇರಲ್ಲ. ಸ್ವಲ್ಪ ಮನೆಯಲ್ಲಿ ವಾತಾವರಣ ಅಂತಕ್ಕಂಥದ್ದು ಕಲುಷಿತವಾಗಿರುತ್ತೆ, ನಿತ್ಯ ಗಲಾಟೆ ಆಗ್ತಕ್ಕ ಸಂದರ್ಭ ಇರುತ್ತೆ. ಎಷ್ಟೇ ಸಂಪಾದನೆ ಮಾಡಿದರೂ ವೈವಾಹಿಕ ಜೀವನ ಅಂತಕ್ಕಂಥದ್ದು ಇಬ್ಬರಿಗೂ ಸಹ ಒಂದು ಸುಖವನ್ನು ತರೋದಿಲ್ಲ. ಅಂದರೆ ಕಷ್ಟಗಳು, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು. ಯಾಕೆ ಮದುವೆ ಆದೆ ಇವನನ್ನು ಅಂತ ಹುಡುಗಿ, ಯಾಕೆ ಮದುವೆ ಆದೆ ಅಂತ ಹುಡುಗಿಯನ್ನು ಹುಡುಗ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಸಂದರ್ಭ ನೋಡ್ತೀವಿ. ಅದಕ್ಕೆ ಕಾರಣ ಸಪ್ತಮಾಧಿಪತಿಯ ಒಂದು ಬಲ. ಸಪ್ತಮಾಧಿಪತಿ ಚೆನ್ನಾಗಿದ್ದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇಲ್ಲ. ಸಪ್ತಮಾಧಿಪತಿ ನೀಚ ಸ್ಥಾನದಲ್ಲಿ ಬಂದಾಗ, ದುಷ್ಟ ಸ್ಥಾನದಲ್ಲಿ ಬಂದಾಗ ಈ ರೀತಿಯ ಒಂದು ಸಮಸ್ಯೆಗಳು ಕಾರಣ ಆಗುತ್ತೆ. ಅದಕ್ಕೆ ಹುಡುಗ ಹುಡುಗಿ ಸಪ್ತಮಾಧಿಪತಿ ಬಹಳ ಮುಖ್ಯ. ಸಪ್ತಮಾಧಿಪತಿ ತುಂಬ ಚೆನ್ನಾಗಿದ್ದಲ್ಲಿ ಜೀವನವೂ ಸಹ ತುಂಬ ಉತ್ತಮವಾಗಿ ಸಾಗುತ್ತೆ. ಕೆಲವು ವಿಚಾರಗಳಲ್ಲಿ ನಾವು ನೋಡಿದಾಗ ಸಾಮಾನ್ಯವಾಗಿ ನಾವು ಮಾತಾಡ್ಕೊಡ್ತೀವಿ, ಆ ಹುಡುಗ ಮದುವೆಗೆ ಮೊದಲು ತುಂಬ ಬಡವನಾಗಿದ್ದ, ಮದುವೆ ಆದ ನಂತರದಲ್ಲಿ ಆ ಒಂದು ಹುಡುಗಿ ಬಂದ ಒಂದು ಕಾಲುಗುಣನೇ ಗೊತ್ತಿಲ್ಲ, ತುಂಬ ಎತ್ತರಕ್ಕೆ ಅಂದರೆ ಶ್ರೀಮಂತರಾದರು, ಮನೆ ತೆಗೆದುಕೊಂಡರು, ಐಷಾರಾಮಿ ಜೀವನವನ್ನು ಮಾಡ್ತಾ ಇದ್ದಾರೆ, ಕಾರನ್ನು ತೆಗೆದುಕೊಂಡರು, ವಿಶೇಷವಾಗಿ ಒಳ್ಳೆಯ ಒಂದು ಆರ್ಥಿಕ ಅಭಿವೃದ್ಧಿಯ ಕಡೆ ಹೋಗ್ತಾ ಇದ್ದಾರೆ ಅಂತೇಳಿ ಕಾಮನ್ನಾಗಿ ನಾವು ಮಾತಾಡ್ತೀವಿ. ಅದಕ್ಕೆ ಕಾರಣವೂ ಸಹ ಆ ಒಂದು ಹುಡುಗನ ಜಾತಕದಲ್ಲಿ ಶುಕ್ರನ ಬಲ ತುಂಬ ಉತ್ತಮವಾಗಿದ್ದಾಗ ಈ ರೀತಿಯ ಒಂದು ಪ್ರಸಂಗಗಳು ನಾವು ನೋಡೋಕ್ಕೆ ಬರುತ್ತೆ. ಎಂಥ ಬಡವನಾಗಿದ್ದರೂ ಸಹ ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ ನೋಡಿ, ಸಪ್ತಮಾಧಿಪತಿ ಹುಡುಗನ ಜಾತಕದಲ್ಲಿ ಬಲವಾಗಿದ್ದರೆ ಶುಕ್ರ ಈ ಹುಡುಗನ ಜಾತಕದಲ್ಲಿ ಹುಡುಗಿಯ ಬಗ್ಗೆ ನಾವು ವಿಚಾರ ಬಂದಾಗ ಶುಕ್ರ ವೃಷಭ ರಾಶಿಯ ಅಧಿಪತಿ, ಹಾಗೆ ತುಲಾ ರಾಶಿಯ ಅಧಿಪತಿ. ಮೀನರಾಶಿಯಲ್ಲಿ ಬಂದಾಗ ಶುಕ್ರನಿಗೆ ಉಚ್ಚಸ್ಥಾನ. ಈ ಮೂರು ಮನೆಗಳಲ್ಲಿ ಹುಡುಗನ ಜಾತಕದಲ್ಲಿ ಶುಕ್ರ ಇದ್ದರೆ ಖಚಿತವಾಗಿ 100ಕ್ಕೆ 100ರಷ್ಟು ಎಂಥ ಬಡವನಾಗಿದ್ದರೂ ಸಹ ಮದುವೆ ಆದ ಮೇಲೆ ಭಾಗ್ಯೋದಯ ಆಗುತ್ತೆ. ಇದಕ್ಕೆ ಕಾರಣ ಆ ಒಂದು ಹುಡುಗನಲ್ಲಿರ್ತಕ್ಕಂಥ ಜಾತಕದ ಒಂದು ಗ್ರಹ, ಆ ಒಂದು ಗ್ರಹದ ಬಲ. ಕೆಲವೊಂದು ಸಮಯದಲ್ಲಿ ಮದುವೆಯಾದ ನಂತರದಲ್ಲಿ ಕೆಲವು ಏಳು ಬೀಳುಗಳಾಗ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದಕ್ಕೂ ಕಾರಣ ಆ ಒಂದು ಸಪ್ತಮಾಧಿಪತಿ ಶುಕ್ರ ನೀಚ ಸ್ಥಾನದಲ್ಲಿ ಬಂದಾಗ, ಪಾಪಗ್ರಹಗಳ ಜೊತೆಯಲ್ಲಿ ಬಂದಾಗ, ದುಷ್ಟಸ್ಥಾನದಲ್ಲಿ ಈ ಒಂದು ಶುಕ್ರ ಬಂದಾಗ ಶ್ರೀಮಂತರಾಗಿರ್ತಕ್ಕಂಥ ವರ ಇದ್ದರೂ ಸಹ ಕೆಲವೊಂದು ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಿಕೊಂಡು ಬಡವರಾಗ್ತಕ್ಕಂಥ ಒಂದು ಸಂದರ್ಭವನ್ನು ನೋಡ್ತೀವಿ. ಅದೇ ಹುಡುಗಿ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಕುಜಗ್ರಹ ವಿಶೇಷವಾಗಿ ಫಲವನ್ನು ಕೊಡ್ತಕ್ಕಂಥದ್ದು, ಹಾಗೆ ಗುರುಗ್ರಹ ವಿಶೇಷವಾಗಿ ಚೆನ್ನಾಗಿದ್ದಾಗ ಒಳ್ಳೆಯ ಒಂದು ಯೋಗ ಇರ್ತಕ್ಕಂಥ ಹುಡುಗ ಮದುವೆ ಆಗ್ತಕ್ಕಂಥದ್ದು ಆಗುತ್ತೆ. ಹಾಗೆ ಈ ಒಂದು ಮದುವೆಯ ನಂತರ ಜೀವನವು ಸುಖಮಯವಾಗಿ ಸಾಗುತ್ತೆ. ಹುಡುಗಿಯ ಜಾತಕದಲ್ಲಿ ಕುಜ ಅಂತೇಳಿ, ಕುಜ ದೋಷ ಅಂತೇಳಿ ಕಾಮನ್ನಾಗಿ ಎಲ್ಲ ಜಾತಕದಲ್ಲಿ ಪರಿಶೀಲನೆ ಮಾಡ್ತಾ ಇರ್ತೇವೆ. ಅದಕ್ಕೆ ಕುಜ ಬಲವಾಗಿದ್ದಾಗ ಒಳ್ಳೆಯ ಒಂದು ಯೋಗ, ಗುರು ಒಳ್ಳೆಯ ಒಂದು ಮನೆಯಲ್ಲಿದ್ದಾಗ ಈ ಒಂದು ಸಂಸಾರದಲ್ಲಿ ಉನ್ನತವಾದ ಒಂದು ಸ್ಥಾನ, ಹಾಗೆಯೇ ಭಾಗ್ಯೋದಯ ಆಗ್ತಕ್ಕಂಥದ್ದು. ಈ ಹುಡುಗಿ ಮದುವೆ ಆದಮೇಲೆ ಕಾಮನ್ನಾಗಿ ನೋಡ್ತೀವಿ, ತುಂಬ ಬಡವರ ಮನೆಯಲ್ಲಿ ಬಂದಿದ್ದರೂ ಸಹ ಮದುವೆ ಆದ ನಂತರದಲ್ಲಿ ತುಂಬ ಎತ್ತರಕ್ಕೆ ಬೆಳೆಯತಕ್ಕಂಥ ಒಂದು ಚೈತನ್ಯ ಶಕ್ತಿ ಅಂತ ಹೇಳ್ಬೋದು. ಆ ಗ್ರಹಗಳ ಒಂದು ಬಲ ಅಂತ ಹೇಳ್ಬೋದು. ಇದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಗುರು ಮತ್ತು ಕುಜ. ಹುಡುಗಿ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಅದ್ಭುತವಾಗಿ ಜೀವನವನ್ನು ಮಾಡ್ತಾ ಇರ್ತಾರೆ. ಕಾಮನ್ನಾಗಿ ನಾವು ಅಕ್ಕಪಕ್ಕ ಮನೆಗಳಲ್ಲಿ ಅಥವಾ ನಮ್ಮ ರಿಲೇಷನ್ಸ್ ಮನೆಗಳಲ್ಲಿ ನೋಡ್ತಾ ಇರ್ತೇವೆ. ತುಂಬ ಬಡವರಾಗಿದ್ದರು ತುಂಬ ಬೇಗ ಮದುವೆ ಆದ ನಂತರ 2-3 ವರ್ಷಗಳಲ್ಲಿ ತುಂಬ ಎತ್ತರಕ್ಕೆ ಬೆಳೆದು ಬಿಟ್ಟರು, ಹಾಗೆ ಹೀಗೆ ಒಳ್ಳೆಯ ಮಕ್ಕಳಾದರು, ತುಂಬ ಚೆನ್ನಾಗಿದ್ದಾರೆ, ಕಾರು ಐಷಾರಾಮಿ ಜೀವನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಹುಡುಗಿಯ ಜಾತಕದಲ್ಲಿ ಗುರು ಮತ್ತು ಕುಜನ ಬಲ ಚೆನ್ನಾಗಿರಬೇಕು. ಹುಡುಗನ ಒಂದು ಜಾತಕದಲ್ಲಿ ಶುಕ್ರ ವೃಷಭ ರಾಶಿಯಲ್ಲಿರಬೇಕು ಅಥವಾ ತುಲಾರಾಶಿಯಲ್ಲಿರಬೇಕು ಅಥವಾ ಮೀನರಾಶಿಯಲ್ಲಿ ಸ್ವಸ್ಥಾನದಲ್ಲಿರಬೇಕು ಅಥವಾ ಉಚ್ಚ ರಾಶಿಯಲ್ಲಿದ್ದಾಗ 100ಕ್ಕೆ 100ರಷ್ಟು ಹುಡುಗಿ ಮದುವೆ, ಹುಡುಗ ಮದುವೆ ಆದಮೇಲೆ ವಿವಾಹದ ನಂತರ ಭಾಗ್ಯೋದಯ ಅಂತೇಳಿ ಹೇಳ್ಬೋದು. ಕಾಮನ್ನಾಗಿ ನೀವು ಜಾತಕವನ್ನು ಪುರೋಹಿತರ ಬಳಿ ತೋರಿಸಿದಾಗ ಹೇಳ್ತಾರೆ, ಈ ಹುಡುಗ ಮದುವೆ ಆದಮೇಲೆ ಶ್ರೀಮಂತರಾಗ್ತಾರೆ ಅಥವಾ ಭಾಗ್ಯೋದಯ ಆಗುತ್ತೆ, ಅಥವಾ ಹುಡುಗಿ ಮದುವೆ ಆದಮೇಲೆ ತುಂಬ ಶ್ರೀಮಂತರಾಗ್ತಾರೆ, ಹಾಗೆ ಹೀಗೆ ಅಂತೇಳಿ ಕಾಮನ್ನಾಗಿ ಹೇಳ್ತಾ ಇರ್ತಾರೆ. ಯಾಕೆ ಯಾವ ಥರ ಆಗತ್ತೆ ಅಂದಾಗ ಅದಕ್ಕೆ ಸಪ್ತಮಾಧಿಪತಿಯ ಬಲ ಅಂತಕ್ಕಂಥದ್ದು ವಿಶೇಷವಾಗಿ ಶಕ್ತಿಯನ್ನು ಕೊಡುತ್ತೆ. ಹಾಗೆ ಆ ಸಪ್ತಮಾಧಿಪತಿ ಬಲ ತುಂಬ ಚೆನ್ನಾಗಿದ್ದಾಗ ವಿವಾಹದ ನಂತರನೇ ಇವರಿಗೆ ಐಷಾರಾಮಿ ಜೀವನ, ಅಂದರೆ ಒಳ್ಳೆಯ ಶ್ರೀಮಂತರ ಮನೆಯಲ್ಲಿ ಹುಟ್ಟಿದರೂ ಸಹ ಆ ಒಂದು ಭೋಗಭಾಗ್ಯಗಳನ್ನು ಅನುಭವಿಸೋದಕ್ಕೆ ಯೋಗ ಅಂತಕ್ಕಂಥದ್ದು ಕಮ್ಮಿ ಇರುತ್ತೆ. ಕೆಲವರು ಬಡವರ ಮನೆಯಲ್ಲಿ ಹುಟ್ಟಿದರೂ ಸಹ ಒಂದು ಭೋಗಭಾಗ್ಯಗಳು ಮದುವೆಯ ನಂತರದಲ್ಲಿ ಅತಿ ಶ್ರೀಮಂತರಾಗ್ತಕ್ಕಂಥ ಯೋಗ, ಐಷಾರಾಮಿ ಜೀವನವನ್ನು ಒಂದು ಅನುಭವಿಸ್ತಕ್ಕಂಥ ಯೋಗ ಮದುವೆಯ ನಂತರನೇ ಸಿಗುತ್ತೆ. ಹಾಗಾಗಿ ಮದುವೆಯ ಬಿಫೋರ್, ಮದುವೆಯ ಮೊದಲ ಈ ಒಂದು ಭೋಗ್ಯಭಾಗ್ಯಗಳು ಇದ್ದರೂ ಸಹ ಅನುಭವಿಸೋಕ್ಕೆ ಆಗೋದಿಲ್ಲ. ಮದುವೆಯ ನಂತರದಲ್ಲಿ ಇಲ್ಲ ಅಂದರೂ ಸಹ ಅನುಭವಿಸ್ತಕ್ಕಂಥ ಒಂದು ಯೋಗ ಮದುವೆಯ ನಂತರ ಭಾಗ್ಯೋದಯ. ಒಂಬತ್ತನೇ ಮನೆ ಭಾಗ್ಯಸ್ಥಾನದಲ್ಲಿ ಶುಕ್ರ ಇದ್ದಾಗ ಒಳ್ಳೆಯ ಲಕ್ಸುರಿ ಲೈಫ್ ಲೀಡನ್ನು ಮಾಡ್ತಾರೆ. ಐಷಾರಾಮಿ ಜೀವನವನ್ನು ಮಾಡ್ತಕ್ಕಂಥ ಒಂದು ಮನೆ ಆಗ್ಬೋದು, ಕಾರ್ ಆಗ್ಬೋದು, ವಿದೇಶ ಪ್ರಯಾಣ ಆಗ್ಬೋದು, ಇದಕ್ಕೆಲ್ಲ ಬೇಕಾಗಿರ್ತಕ್ಕಂಥ ಭಾಗ್ಯೋದಯ ಅಂದರೆ ಭಾಗ್ಯಸ್ಥಾನದಲ್ಲಿ ಶುಕ್ರ ಬಂದಾಗ ಹುಡುಗನ ಒಂದು ಜಾತಕದಲ್ಲಿ ಮದುವೆಯ ನಂತರದಲ್ಲಿ ಅತಿ ಎತ್ತರದ ಒಂದು ಸ್ಥಾನಕ್ಕೆ ಹೋಗ್ತಕ್ಕಂಥ ಒಂದು ಸಂದರ್ಭ ಈ ಶುಕ್ರ ಗ್ರಹ ಮದುವೆಯ ನಂತರ ಈ ಒಂದು ವರನಿಗೆ ಕೊಡುತ್ತೆ. ಹುಡುಗಿಯ ಜಾತಕದಲ್ಲಿ ಗುರು ಬಲವಾಗಿದ್ದಾಗ ಒಳ್ಳೆಯ ಐಷಾರಾಮಿ ಜೀವನ, ಒಳ್ಳೆಯ ಸಂತಾನವನ್ನು ಕೊಡ್ತಕ್ಕಂಥದ್ದು. ಕುಜ ಬಲ ಚೆನ್ನಾಗಿದ್ದಾಗ ಒಳ್ಳೆಯ ಹುಡುಗ, ಹಾಗೆ ಆಸ್ತಿಯನ್ನು ಕೊಡ್ತಕ್ಕಂಥದ್ದು, ವಿಶೇಷವಾಗಿ ಒಂದು ಭೋಗಭಾಗ್ಯಗಳ ಲೈಫ್ ಅನ್ನಂತ ಏನು ಹೇಳ್ತೀವಿ ಅದನ್ನು ಕೊಡ್ತಕ್ಕಂಥದ್ದು. ಹುಡುಗಿ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಕುಜ ಮತ್ತು ಗುರುವಿನನ್ನು ನೋಡಬೇಕಾಗತ್ತೆ. ಯಾರ ಜಾತಕದಲ್ಲಿ ಶುಕ್ರನ ಬಲ ಚೆನ್ನಾಗಿದೆಯೋ ಒಮ್ಮೆ ಪರಿಶೀಲನೆ ಮಾಡಿಕೊಳ್ಳಿ. 100ಕ್ಕೆ 100ರಷ್ಟು ಶುಕ್ರ ವೃಷಭ ರಾಶಿ, ತುಲಾರಾಶಿ, ಮೀನರಾಶಿಯಲ್ಲಿದ್ದರೆ ನಿಮ್ಮ ಜೀವನದ ಒಂದು ಉತ್ತುಂಗ ಉಜ್ವಲ ಭವಿಷ್ಯ ಯಾವಾಗ ಆಗತ್ತೆ ಅಂತ ಕಾಯ್ತಾ ಇರ್ತಕ್ಕಂಥವ್ರಿಗೆ ಮದುವೆಯ ನಂತರ ನಿಮ್ಮ ಭಾಗ್ಯೋದಯ ಖಂಡಿತವಾಗಿ ಆಗುತ್ತೆ. 100ಕ್ಕೆ 100ರಷ್ಟು ಭರವಸೆ ಕೊಡ್ಬೋದು. ಹಾಗೆ ಹುಡುಗಿಯ ಒಂದು ಜಾತಕದಲ್ಲಿ ಗುರು ಮತ್ತು ಕುಜ ತುಂಬ ಒಳ್ಳೆಯ ಸ್ಥಾನದಲ್ಲಿದ್ದಾಗ, ಮೇಷರಾಶಿಯಲ್ಲಿ ಕುಜ, ವೃಶ್ಚಿಕ ರಾಶಿ ಕುಜನ ಮನೆ, ಹಾಗೆ ಧನುರ್ಮೀನ ಧನುರಾಶಿಯಲ್ಲಿ ಗುರು ಅಥವಾ ಮೀನರಾಶಿಯಲ್ಲಿ ಗುರು ಸ್ವಸ್ಥಾನದಲ್ಲಿ ಆಗ್ಬೋದು. ಕಟಕ ರಾಶಿಯಲ್ಲಿ ಗುರು ಇದ್ದಾಗ ಉಚ್ಚ ರಾಶಿಯಲ್ಲಿ ಗುರು ಇದ್ದಲ್ಲಿ ಹುಡುಗಿಯ ಒಂದು ಜೀವನ ಸುಗಮವಾಗಿ ಆಗಬೇಕು ಅಂದಾಗ ತುಂಬ ಬಡ ಸ್ಥಾನದಲ್ಲಿದ್ದರೂ ಸಹ ಮದುವೆಯ ನಂತರದಲ್ಲಿ ಆ ಹುಡುಗಿಯ ಒಂದು ಜೀವನವೇ ಬದಲಾವಣೆ ಆಗುತ್ತೆ, ಬರೆದಿಟ್ಕೊಳ್ಳಿ. ಯಾಕಂದರೆ ಆ ಒಂದು ಗ್ರಹಗಳ ಬಲ ಅಂತಕ್ಕಂಥದ್ದು ಹಾಗೆ ನಮಗೆ ಅಧಿಕವಾದ ಐಶ್ವರ್ಯವನ್ನು ಕೊಡ್ತಕ್ಕಂಥ ಗ್ರಹಗಳು ಮದುವೆಯ ನಂತರದಲ್ಲೇ ಈ ಒಂದು ಭಾಗ್ಯೋದಯ ಆಗ್ತಕ್ಕಂಥದ್ದು ಈ ಗ್ರಹಗಳು ಕಾರಣ ಆಗುತ್ತೆ. ಹಾಗೆ ಒಳ್ಳೆಯ ಸಂತಾನಕ್ಕೂ ಸಹ ಗುರುವಿನ ಒಂದು ಅನುಗ್ರಹ, ಐಷಾರಾಮಿ ಜೀವನವನ್ನು ಲೀಡ್ ಮಾಡಬೇಕು ಅಂದರೆ ಶುಕ್ರನ ಒಂದು ಬಲ, ಇವೆಲ್ಲ ಧೈರ್ಯ ಬೇಕು ಜೀವನದಲ್ಲಿ. ಏನೇ ಕಷ್ಟಗಳು ಬಂದರೂ ಎದುರಿಸ್ತಕ್ಕಂಥ ಒಂದು ಧೈರ್ಯ ಬೇಕು ಅಂದರೆ ಶನಿಯ ಬಲ ವಿಶೇಷವಾಗಿದ್ದಾಗ ಎಷ್ಟೇ ಜಗಳ ಆಗಲಿ, ಏನೇ ಆಗಲಿ, ಯಾವುದೇ ಒಂದು ಸಮಸ್ಯೆ ಬರಲಿ, ತುಂಬ ಚೆನ್ನಾಗಿ ಲೀಡ್ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಕೆಲವರು ಜೀವನದಲ್ಲಿ ನೋಡ್ಬೋದು, ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ಜೀವನ ಇಷ್ಟಕ್ಕೆ ಮುಗೀತು ಅಂತ ಆಚೆ ಬರ್ತಾ ಇರ್ತಾರೆ. ಕೆಲವರು ಎಂಥ ಸಾಲ ಇನ್ನೊಂದು ಮತ್ತೆ ಇದ್ರೂ ಅದೆಲ್ಲ ತಲೆಗೆ ಹಾಕ್ಕೊಳ್ದಿರ ಜೀವನವನ್ನು ಲೀಡ್ ಮಾಡ್ತಾ ಇರ್ತಾರೆ. ಅದಕ್ಕೆ ಶನಿ ಕಾರಣ ಆಗುತ್ತೆ. ಶನಿ ಅಂತಕ್ಕಂಥದ್ದು ಧೈರ್ಯ, ಕುಜ ಅಂತಕ್ಕಂಥದ್ದು ಧೈರ್ಯವನ್ನು ಕೊಡುತ್ತೆ. ಹಾಗಾಗಿ ಈ ಎರಡು ಗ್ರಹಗಳು ಬಲ ಚೆನ್ನಾಗಿದ್ದಾಗ ಹುಡುಗಿಗಿರ್ಬೋದು ಅಥವಾ ಹುಡುಗನಿಗಿರ್ಬೋದು, ಯಾರ ಜಾತಕದಲ್ಲಿ ಆ ಒಂದು ಧೈರ್ಯ ಅಂತಕ್ಕಂಥ ಗ್ರಹಗಳು ಕೂತ್ಕೊಳ್ಳುತ್ತೆ, ಇಬ್ಬರಲ್ಲೊಬ್ಬರ ಅರ್ಥ ಮಾಡಿಕೊಂಡು ಇಲ್ಲ ಮುಂದೆ ಸರಿ ಮಾಡ್ಕೋಬೋದು ಅಂತಕ್ಕಂಥ ಒಂದು ಧೈರ್ಯ ಆ ಗ್ರಹಗಳು ಕೊಡುತ್ತೆ. ಹಾಗಾಗಿ ಶುಕ್ರನ ಬಲ, ಗುರು, ಕುಜ, ಶನಿಯ ಬಲ ಅದ್ಭುತವಾಗಿದ್ದಾಗ ನಿಮ್ಮ ಜಾತಕ ಖಂಡಿತವಾಗಿ ಮದುವೆಯ ನಂತರ ಭಾಗ್ಯೋದಯ ಆಗುತ್ತೆ ಅಂತೇಳಿ ಹೇಳ್ಬೋದು. ಐಷಾರಾಮಿ ಜೀವನ, ಲಕ್ಸುರಿ ಅಂತೇನು ಹೇಳ್ತೀವಿ, ಆ ಜೀವನವನ್ನು ಕೊಡ್ತಕ್ಕಂಥದ್ದು ಶುಕ್ರ. ವಿಶೇಷವಾಗಿ ಮದುವೆಯ ನಂತರದಲ್ಲಿ ಆ ವರನ ಜಾತಕದಲ್ಲಿ ಶುಕ್ರ ಉತ್ತಮವಾದ ಮನೆಯಲ್ಲಿದ್ದಾಗ 100ಕ್ಕೆ 100ರಷ್ಟು ಭಾಗ್ಯೋದಯ ವಿವಾಹದ ನಂತರ ಆಗುತ್ತೆ. ಹಾಗೆ ಗ್ರಹಗಳ ಬಲ, ಗುರುವಿನ ಒಂದು ಬಲ ತುಂಬ ಚೆನ್ನಾಗಿದೆ ಅಂದಾಗ ಒಳ್ಳೆಯ ಸಂತಾನ ಆಗುತ್ತೆ ಅಂತೇಳಿ ಹೇಳ್ಬೋದು. ಅದಕ್ಕೆ ಕಾರಣ ಗುರು, ಶುಕ್ರ ಮತ್ತು ಕುಜ, ಈ ಮೂರು ಗ್ರಹಗಳು ಹುಡುಗಿ ಅಥವಾ ಹುಡುಗನ ಜಾತಕವನ್ನು ಪರಿಶೀಲನೆ ಮಾಡಿದಾಗ ವಿಶೇಷವಾಗಿ ಯಾವ ಮನೆಯಲ್ಲಿದೆ, ಶತ್ರು ಮನೆಯಲ್ಲಿದೆಯಾ, ಉಚ್ಚ ರಾಶಿಯಲ್ಲಿದೆಯಾ, ನೀಚ ರಾಶಿಯಲ್ಲಿದೆಯಾ, ಕೇಂದ್ರ ತ್ರಿಕೋನ ಸ್ಥಾನಗಳಲ್ಲಿದೆಯಾ ಅಂತಕ್ಕಂಥದ್ದು, ಭಾಗ್ಯೋದಯ ಸ್ಥಾನದಲ್ಲಿದೆಯಾ ಅಂತಕ್ಕಂಥದ್ದನ್ನು ವಿಶೇಷವಾಗಿ ಗಮನವನ್ನು ಕೊಡಬೇಕಾಗತ್ತೆ. ಅದು ತುಂಬ ಒಳ್ಳೆಯ ಮನೆಯಲ್ಲಿದೆ ಅಂದಾಗ ಖಂಡಿತವಾಗಿ ಎಂಥ ಸಣ್ಣ ಮಟ್ಟ ಬಡ ಸ್ಥಾನದಲ್ಲಿ ಹೆಣ್ಣು ಮಕ್ಕಳಾಗ್ಬೋದು, ಗಂಡು ಮಕ್ಕಳಾಗಿ ಹುಟ್ಟಿದರೂ ಸಹ ಒಳ್ಳೆಯ ಮದುವೆ ಆದ ಮೇಲೆ ಭಾಗ್ಯೋದಯ 100ಕ್ಕೆ 100ರಷ್ಟು ಆಗುತ್ತೆ ಅಂತೇಳಿ ಹೇಳ್ಬೋದು. ನಮಸ್ಕಾರ.